ಎಲ್ಲರಿಗೂ ನಮಸ್ಕಾರ. ಇಂದಿನ ನಮ್ಮ ಚರ್ಚೆಗೆ ಸ್ವಾಗತ.
ನಮಸ್ಕಾರ.
ಇಂದು ನಾವು ಜ್ಯೋತಿಷ್ಯದ ಅತ್ಯಂತ ಆ, ಸೂಕ್ಷ್ಮ ಹಾಗೂ ಭಾವನಾತ್ಮಕ ರಾಶಿಯಾದ ಕರ್ಕಾಟಕ ರಾಶಿಯ ಬಗ್ಗೆ ಆಳವಾಗಿ ಮಾತಾಡೋಣ.
ಹೌದು, ನಮ್ಮ ಕೇಳುಗರೊಬ್ಬರು ಹಂಚಿಕೊಂಡ The Celestial Secrets of Cancer, a Comprehensive Astrological Guide ಅನ್ನೋ ಮೂಲವನ್ನ ಇಟ್ಕೊಂಡು ನಾವು ಇವತ್ತು ಈ ರಾಶಿಯ ಒಳನೋಟಗಳನ್ನ ಒಂದೊಂದಾಗಿ ಬಿಡಿಸಿ ನೋಡೋಣ.
ಹ್ಮ್ ನಮ್ಮ ಗುರಿ ಕೇವಲ ಅವರ ಗುಣಗಳನ್ನ ಪಟ್ಟಿ ಮಾಡೋದಲ್ಲ.
ಖಂಡಿತ ಅಲ್ಲ. ಬದಲಾಗಿ ಕರ್ಕಾಟಕ ರಾಶಿಯವರ ಭಾವನಾತ್ಮಕ ಜಗತ್ತಿದೆಯಲ್ಲ, ಅದು ಅವರ ಜೀವನದ ಪ್ರತಿಯೊಂದು ಅಂಶವನ್ನ ಹೇಗೆ ರೂಪಿಸುತ್ತೆ ಅಂತ ಅರ್ಥ ಮಾಡ್ಕೊಳ್ಳೋದು.
ಓಹ್, ಕರೆಕ್ಟ್. ಹಾಗಾದ್ರೆ ನೇರವಾಗಿ ವಿಷಯಕ್ಕೆ ಬರೋಣ. ಕರ್ಕಾಟಕ ರಾಶಿ ಅಂದ ತಕ್ಷಣ ಎಲ್ಲರಿಗೂ ನೆನಪಾಗೋದು ಚಂದ್ರ ಅಲ್ವಾ?
ಹೌದು, ಖಂಡಿತ.
ಮೂಲದಲ್ಲೂ ಅದನ್ನೇ ಹೇಳಿದ್ದಾರೆ. ಇವರ ಲೈಫ್ನ ರಿಮೋಟ್ ಕಂಟ್ರೋಲ್ ಚಂದ್ರನ ಕೈಯಲ್ಲಿದೆ ಅಂತ. ಇದರ ಆಳವಾದ ಅರ್ಥ ಏನು?
ಆಹಾ, ಒಳ್ಳೆ ಆರಂಭ. ನೋಡಿ, ಚಂದ್ರ ಅಂದ್ರೇನೆ ಮನಸ್ಸು, ಭಾವನೆಗಳು. ಸೊ ಕರ್ಕಾಟಕ ರಾಶಿಯವರು ಅವರು ಜಗತ್ತನ್ನ ನೋಡೋದೇ ತಮ್ಮ ಮನಸ್ಸಿನ ಕನ್ನಡಕದಿಂದ.
ಓ, ಹಾಗೆ.
ಬೇರೆಯವರು ಲಾಜಿಕ್, ಬುದ್ಧಿ ಉಪಯೋಗಿಸ್ತ್ರೆ ಇವರು ತಮ್ಮ ಹೃದಯದ ಮಾತು ಕೇಳ್ತಾರೆ. ಒಂದು ನಿರ್ಧಾರ ಸರಿ ಅನ್ಸ್ಬೇಕಂದ್ರೆ ಅದಕ್ಕೆ ತಾರ್ಕಿಕ ಕಾರಣಕ್ಕಿಂತ ಮನಸ್ಸಿಗೆ ಸಮಾಧಾನ ಸಿಗೋದು ಮುಖ್ಯವಾಗತ್ತೆ.
ಹ್ಮ್ ಅಂದ್ರೆ ಅವರಲ್ಲಿ ನಾವು ಕಾಣೋ ಆ ಒಂದು ಅತಿಯಾದ ಕಾಳಜಿ, ಆಮೇಲೆ ಕುಟುಂಬದ ಮೇಲೆ ಒಂದು ಎಲ್ಲಿಲ್ಲದ ಪ್ರೀತಿ,
ತ್ಯಾಗ ಮನೋಭಾವ ಕೂಡ.
ಹೌದು, ಇದೆಲ್ಲವೂ ಈ ಚಂದ್ರನ ಪ್ರಭಾವದಿಂದಲೇ ಬಂದಿದ್ದು ಅಂತನಾ?
ಹ್ಮ್ ಮೂಲದಲ್ಲಿ ಭಾವನಾತ್ಮಕ ಬುದ್ಧಿವಂತಿಕೆ, ಅಂದ್ರೆ ಇಮೋಷನಲ್ ಇಂಟೆಲಿಜೆನ್ಸ್ ಅನ್ನೋ ಪದ ಬಳಸಿದ್ದಾರೆ. ಇದು ಅವರ ದೊಡ್ಡ ಶಕ್ತಿ ಅನ್ಸತ್ತೆ.
ಖಂಡಿತ.
ಆದ್ರೆ ಇದೇ ಅವರ ದೊಡ್ಡ ಸವಾಲು ಕೂಡ ಆಗ್ಬೋದು.
ಹೌದಾ?
ಹ್ಮ್ ಅವರ ಇನ್ನೊಂದು ವಿಶಿಷ್ಟ ಗುಣ ಅಂದ್ರೆ, ಹೊರಗಿನಿಂದ ನೋಡಕ್ಕೆ ತುಂಬಾ ಮೃದುವಾಗಿ, ಸುಲಭವಾಗಿ ನೋವು ಮಾಡಿಕೊಳ್ಳೋ ಥರ ಕಂಡ್ರೂ ಒಳಗಡೆಯಿಂದ ಬಂಡೆಯಷ್ಟು ಗಟ್ಟಿ ಇರ್ತಾರೆ.
ಓ.
ಆ ಮೃದುತ್ವ ಒಂಥರ ಮುಖವಾಡ ಇದ್ದಂಗೆ, ಆದ್ರೆ ಹಿಂದೆ ಅಡಗಿರೋದು ಅಪಾರವಾದ ಮಾನಸಿಕ ಶಕ್ತಿ.
ಇದು ತುಂಬಾ ಇಂಟ್ರೆಸ್ಟಿಂಗ್ ಪಾಯಿಂಟ್. ಈಗ ಈ ಚಂದ್ರನ ಸ್ವಭಾವದ ಜೊತೆಗೆ ಅವರ ಹುಟ್ಟಿದ ದಿನಾಂಕ ಕೂಡ ಒಂದು ವಿಶೇಷ ಪ್ರಭಾವ ಬೀರುತ್ತೆ ಅಂತ ಮೂಲದಲ್ಲಿ ಹೇಳಿದ್ದಾರೆ.
ಹೌದು.
ನಿರ್ದಿಷ್ಟವಾಗಿ ನಾಲ್ಕು, ಎಂಟು, ಹದಿಮೂರು, ಹದಿನೇಳು ಮತ್ತು ಇಪ್ಪತ್ತೊಂದನೇ ತಾರೀಕುಗಳ ಬಗ್ಗೆ ಹೇಳಿದ್ದಾರೆ. ಇದು ಹೇಗೆ ಕೆಲಸ ಮಾಡುತ್ತೆ?
ಹೌದು, ಇಲ್ಲೇ ನೋಡಿ, ಕರ್ಕಾಟಕ ರಾಶಿಯವರ ವ್ಯಕ್ತಿತ್ವದಲ್ಲಿ ಇನ್ನೊಂದು ಲೇಯರ್ ಓಪನ್ ಆಗೋದು. ಈ ದಿನಾಂಕಗಳು ಶನಿಯಂತಹ ಶಿಸ್ತಿನ ಗ್ರಹದ ಶಕ್ತಿಯನ್ನ ಚಂದ್ರನ ಭಾವನಾತ್ಮಕತೆಯ ಜೊತೆ ಮಿಕ್ಸ್ ಮಾಡ್ತವೆ.
ಓಕೆ.
ಉದಾಹರಣೆಗೆ, ನಾಲ್ಕನೇ ತಾರೀಕು ಹುಟ್ಟಿದವರ ಮೇಲೆ ಶನಿಯ ಪ್ರಭಾವ ಜಾಸ್ತಿ. ಹಾಗಾಗಿ ಅವರಲ್ಲಿ ಜವಾಬ್ದಾರಿ, ಶಿಸ್ತು ಹೆಚ್ಚಾಗಿರುತ್ತೆ.
ಅಂದ್ರೆ ಅವರ ಕನಸುಗಳು ಬೇಗ ನನಸಾಗಲ್ಲ.
ಕರೆಕ್ಟ್. ಸ್ವಲ್ಪ ತಡವಾಗಬಹುದು, ಆದ್ರೆ ಒಮ್ಮೆ ಯಶಸ್ಸು ಸಿಕ್ರೆ ಅದು ಶಾಶ್ವತವಾಗಿರುತ್ತೆ.
ಹ್ಮ್ ಚಂದ್ರನ ವೇಗ ಮತ್ತೆ ಶನಿಯ ನಿಧಾನಗತಿ, ಇವೆರಡರ ನಡುವಿನ ಒಂದು ಸಂಘರ್ಷವೇ ಅವರ ಜೀವನ.
ಹಾಗಾದ್ರೆ ಎಂಟನೇ ತಾರೀಕಿನವರ ಕಥೆಯೇನು? ಕರ್ಮ ಸಂಬಂಧ ಮತ್ತೆ ನೋವುಗಳಿಂದ ಕಲಿಯುವ ಆತ್ಮ ಅಂತ ಹೇಳಿದ್ದಾರೆ. ಕೇಳಕ್ಕೆ ಸ್ವಲ್ಪ ಭಾರ ಅನಿಸುತ್ತೆ.
ಹೌದು, ಎಂಟು ಶನಿಯ ಕರ್ಮದ ಸಂಖ್ಯೆ. ಈ ದಿನಾಂಕದಂದು ಹುಟ್ಟಿದವರು ಜೀವನದ ಕಠಿಣ ಪಾಠಗಳನ್ನ ನೇರವಾಗಿ ಅನುಭವದಿಂದಲೇ ಕಲಿಯುತ್ತಾರೆ. ಆದ್ರೆ ಆ ನೋವು ಅವರನ್ನು ಮುಗ್ಸೋದಿಲ್ಲ, ಬದಲಿಗೆ ಮತ್ತಷ್ಟು ಬಲಗೊಳಿಸುತ್ತೆ.
ಓಕೆ.
ಜೀವನದ ಮಧ್ಯಭಾಗದಲ್ಲಿ, ಅಂದ್ರೆ ಒಂದು ಮೂವತ್ತೈದು ನಲವತ್ತು
ಮೂವತ್ತೈದು ನಲವತ್ತು ವರ್ಷಗಳ ನಂತರ ಹಾಗೆಯೇ ಹದಿಮೂರನೇ ತಾರೀಕಿನವರ ಜೀವನ ರೂಪಾಂತರವನ್ನ ಸೂಚಿಸುತ್ತೆ ಅಂತ ಹೇಳಿದ್ದಾರೆ.
ಬರುತ್ತೆ.
ಇದು ಒಂಥರ ಫೀನಿಕ್ಸ್ ಹಕ್ಕಿಯ ಕಥೆ ಇದ್ದಾಗಿದೆಯಲ್ಲ?
ನಿಖರವಾಗಿ. ಹದಿಮೂರನ ಸಂಖ್ಯೆ ಅಂತ್ಯ ಮತ್ತು ಆರಂಭ ಎರಡನ್ನೂ ಸೂಚಿಸುತ್ತೆ. ಇವರ ಜೀವನದಲ್ಲಿ ಒಮ್ಮೆ ಎಲ್ಲವನ್ನೂ ಕಳೆದುಕೊಳ್ಳೋ ಪರಿಸ್ಥಿತಿ ಬರಬಹುದು.
ಅಯ್ಯೋ.
ಆದ್ರೆ ಆ ಪತನದ ನಂತರ ಅವರು ಹಿಂದೆಂದಿಗಿಂತನೂ ಶಕ್ತಿಶಾಲಿಯಾಗಿ ಮೇಲೆದ್ದು ಬರ್ತಾರೆ. ಆ ಕುಸಿತವೇ ಅವರ ಜೀವನದ ಟರ್ನಿಂಗ್ ಪಾಯಿಂಟ್.
ವಾವ್! ಇನ್ನು ಹದಿನೇಳು ಮತ್ತು ಇಪ್ಪತ್ಮೂರನೇ ತಾರೀಕುಗಳು. ಹದಿನೇಳು ಕೂಡ ಶನಿಯ ಪ್ರಭಾವದಲ್ಲಿದೆ. ಆದರೆ ಇದು ನಾಯಕತ್ವವನ್ನು ಸೂಚಿಸುತ್ತೆ ಅಂತ ಹೇಳಿದ್ದಾರೆ. ಇಪ್ಪತ್ಮೂರು ಬುಧನ ಪ್ರಭಾವದಿಂದ ಮಾತಿನ ಶಕ್ತಿ.
ಹೌದು, ಹದಿನೇಳನೇ ತಾರೀಕಿನ ಶನಿ ಅವರಿಗೆ ಆಧ್ಯಾತ್ಮಿಕ ಮತ್ತು ಮಾನಸಿಕ ಶಕ್ತಿಯನ್ನ ಕೊಡ್ತಾನೆ. ಇದರಿಂದ ಅವರು ನಾಯಕರಾಗಿ ಬೆಳೀತಾರೆ. ಇನ್ನು ಇಪ್ಪತ್ಮೂರನೇ ತಾರೀಕು, ಅಲ್ಲಿ ಚಂದ್ರನ ಭಾವನೆಗಳು ಮತ್ತು ಬುಧನ ಬುದ್ಧಿವಂತಿಕೆ ಒಂದಾಗುತ್ತೆ.
ಓ, ಕಾಂಬಿನೇಷನ್.
ಹೌದು, ಇದರಿಂದ ಅವರಿಗೆ ಅದ್ಭುತವಾದ ಮಾತುಗಾರಿಕೆ ಬರುತ್ತೆ. ತಮ್ಮ ಮಾತಿನಿಂದಲೇ ಜನರ ಮನಸ್ಸನ್ನ ಗೆಲ್ಲೋ ಶಕ್ತಿಯದು.
ಹಾಗಾದ್ರೆ ಅವರ ಜೀವನ ಅನ್ನೋದು ಈ ಗ್ರಹಗಳ ನಡುವಿನ ಒಂದು ನಿರಂತರ ಸಂವಾದ ಇದ್ದಾಗೆ. ಕೆಲವು ಗ್ರಹಗಳು ಹೆಲ್ಪ್ ಮಾಡಿದ್ರೆ ಕೆಲವು ಪರೀಕ್ಷೆ ಮಾಡ್ತವೆ. ಈ ಸಹಾಯಕರು ಮತ್ತೆ ಪರೀಕ್ಷಕರು ಯಾರು?
ಜೀವನದ ಹಾಗೇನೆ ಜ್ಯೋತಿಷ್ಯದಲ್ಲೂ ಎಲ್ಲವೂ ಬ್ಯಾಲೆನ್ಸ್ ಆಗಿರುತ್ತೆ. ಸಹಾಯಕ ಗ್ರಹಗಳ ಲಿಸ್ಟ್ನಲ್ಲಿ ಮೊದಲು ಬರೋದೇ ಅವರ ಅಧಿಪತಿ ಚಂದ್ರ. ಚಂದ್ರ ಮನಸ್ಸಿಗೆ ಶಕ್ತಿ, ತಾಯಿಯ ಆಶೀರ್ವಾದ ಮತ್ತೆ ಇಂಟ್ಯೂಷನ್ ಪವರ್ ಕೊಡ್ತಾನೆ.
ಹ್ಮ್
ಆಮೇಲೆ ಬರೋ ಶುಕ್ರ ಪ್ರೀತಿ, ಹಣ ಮತ್ತೆ ಜೀವನದ ಸುಖಗಳನ್ನ ಕೊಡ್ತಾನೆ.
ಗುರು ಕೂಡ ಸಹಾಯಕ ಗ್ರಹ ಅಲ್ವಾ? ಜ್ಞಾನ ಮತ್ತೆ ದೈವಾನುಗ್ರಹವನ್ನ ಕೊಡ್ತಾನೆ ಅಂತ.
ಈ ಮೂರೂ ಗ್ರಹಗಳು ಸ್ಟ್ರಾಂಗ್ ಆಗಿದ್ರೆ ಅವರ ಜೀವನದ ದಾರಿ ಸ್ಮೂತ್ ಆಗಿರುತ್ತೆ ಅಲ್ವಾ?
ಹೌದು. ಆದರೆ ಪರೀಕ್ಷೆ ನೀಡೋ ಗ್ರಹಗಳ ಪಾತ್ರನೂ ಅಷ್ಟೇ ಮುಖ್ಯ. ಶನಿ ಪ್ರತಿಯೊಂದಕ್ಕೂ ವಿಳಂಬ, ಭಾರ, ಜವಾಬ್ದಾರಿಯನ್ನ ತರ್ತಾನೆ.
ಓಹೋ, ಶನಿ.
ಇನ್ನೊಂದೆಡೆ ರಾಹು ಗೊಂದಲ, ಸುಮ್ಸುಮ್ನೆ ಭಯ ಮತ್ತೆ ತಪ್ಪು ನಿರ್ಧಾರಗಳನ್ನ ತೆಗೆದುಕೊಳ್ಳೋ ಹಾಗೆ ಮಾಡ್ತಾನೆ. ಆದ್ರೆ ಇಲ್ಲಿ ಒಂದು ಮುಖ್ಯವಾದ ಪಾಯಿಂಟ್ ಗಮನಿಸಬೇಕು.
ಅದೇನು?
ಮೂಲದಲ್ಲಿ ಹೇಳಿದ ಹಾಗೆ ಕರ್ಕಾಟಕ ರಾಶಿಯವರಿಗೆ ಈ ಕಷ್ಟಗಳು ಅಂತ್ಯ ಅಲ್ಲ, ಅವು ಪಾಠಗಳು.
ಆಹಾ, ಶನಿ ಜವಾಬ್ದಾರಿಯನ್ನ ಕಲಿಸಿದ್ರೆ ರಾಹು ಯಾರನ್ನ ನಂಬಬಾರ್ದು ಅಂತ ಕಲಿಸ್ತಾನೆ. ಈ ಅನುಭವಗಳೇ ಅವರನ್ನ ಬುದ್ಧಿವಂತರನ್ನಾಗಿ ಮಾಡುತ್ತೆ.
ಗ್ರಹಗಳ ಈ ಪ್ರಭಾವವನ್ನ ಇನ್ನಷ್ಟು ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಳ್ಳೋಕೆ ನಕ್ಷತ್ರಗಳ ಪಾತ್ರವನ್ನ ನೋಡಬೇಕು.
ಕರ್ಕಾಟಕ ರಾಶಿಯಲ್ಲಿ ಬರೋ ಪುನರ್ವಸು, ಪುಷ್ಯ ಮತ್ತೆ ಆಶ್ಲೇಷ ಈ ನಕ್ಷತ್ರಗಳು ಹೇಗೆ ಬೇರೆ ಬೇರೆ ಶಕ್ತಿ ಕೊಡುತ್ತೆ?
ಪುನರ್ವಸು ನಕ್ಷತ್ರದ ಹೆಸರಲ್ಲೇ ಇದೆ, ಮರು ಆರಂಭ. ಈ ನಕ್ಷತ್ರದವರು ಜೀವನದಲ್ಲೇ ಎಷ್ಟು ಸಲ ಬಿದ್ರೂ ಮತ್ತೆ ಹೊಸದಾಗಿ ಶುರು ಮಾಡೋ ಶಕ್ತಿ ಹೊಂದಿರ್ತಾರೆ. ಅವ್ರಿಗೊಂಥರ ದೈವಿಕ ರಕ್ಷಣೆ ಇರುತ್ತೆ.
ಇನ್ನು ಪುಷ್ಯ ನಕ್ಷತ್ರ, ಇದನ್ನ ಅತ್ಯಂತ ಶುಭಕರ ಅಂತ ಹೇಳ್ತಾರೆ. ಇದು ಹಣ, ಆಹಾರ, ಗೌರವವನ್ನ ತರುತ್ತೆ ಅಂತ ಹೇಳಿದ್ದಾರೆ.
ಹೌದು, ಪುಷ್ಯ ನಕ್ಷತ್ರದವರಿಗೆ ಪೋಷಣೆ ಮಾಡೋ ಗುಣ ಹುಟ್ಟಿನಿಂದಲೇ ಬಂದಿರುತ್ತೆ. ಅದಕ್ಕೆ ಆಹಾರ, ಸೇವಾ ಕ್ಷೇತ್ರಗಳಲ್ಲಿ ಇವರು ತುಂಬಾ ಯಶಸ್ಸು ಕಾಣ್ತಾರೆ. ಇನ್ನು ಆಶ್ಲೇಷ ನಕ್ಷತ್ರ, ಇದು ಸ್ವಲ್ಪ ನಿಗೂಢ.
ನಿಗೂಢ ಅಂದ್ರೆ?
ಇದು ರಹಸ್ಯ ಶಕ್ತಿಯನ್ನ ಪ್ರತಿನಿಧಿಸುತ್ತೆ. ಆಶ್ಲೇಷ ನಕ್ಷತ್ರದವರಿಗೆ ವಿಷಯಗಳ ಆಳಕ್ಕೆ ಇಳಿದು ಸತ್ಯವನ್ನ ಕಂಡ್ಹಿಡಿಯೋ ಹಂಬಲ ಜಾಸ್ತಿ. ಅದಕ್ಕೆ ರಿಸರ್ಚ್, ಟೆಕ್ನಾಲಜಿ ಅಥವಾ ಸೈಕಾಲಜಿ ಈ ಥರದ ಕ್ಷೇತ್ರಗಳಲ್ಲಿ ಅವರಿಗೆ ಸಹಜವಾದ ಆಸಕ್ತಿ ಇರುತ್ತೆ.
ಓಕೆ, ಈ ಎಲ್ಲಾ ಗುಣಗಳು ಅವರ ವೃತ್ತಿ ಜೀವನದ ಆಯ್ಕೆಯ ಮೇಲೆ ನೇರವಾಗಿ ಪರಿಣಾಮ ಬೀರುತ್ತೆ. ಹಣಕ್ಕಿಂತ ಮನಸ್ಸಿನ ತೃಪ್ತಿಗಾಗಿ ಕೆಲಸ ಮಾಡ್ತಾರೆ ಅನ್ನೋದು ಅವರ ಚಂದ್ರನ ಸ್ವಭಾವಕ್ಕೆ ಹಿಡಿದ ಕನ್ನಡಿ.
ಖಂಡಿತ. ಅವರಿಗೆ ತಾವು ಮಾಡೋ ಕೆಲ್ಸದಿಂದ ಸಮಾಧಾನ ಸಿಗ್ಲಿಲ್ಲ ಅಂದ್ರೆ ಕೋಟಿಗಟ್ಲೆ ಸಂಬಳ ಕೊಟ್ರೂ ನಿರಾಸಕ್ತಿ ಬಂದ್ಬಿಡುತ್ತೆ. ಇದೇ ಕಾರಣಕ್ಕೆ ಟೀಚಿಂಗ್, ಮೆಡಿಕಲ್ ಸರ್ವಿಸ್, ಸರ್ಕಾರಿ ಕೆಲಸ, ಬ್ಯಾಂಕಿಂಗ್, ಸೈಕಾಲಜಿ ಈ ತರಹದ ವೃತ್ತಿಗಳು ಅವರಿಗೆ ಹೆಚ್ಚು ಸೂಟ್ ಆಗುತ್ತೆ.
ಹ್ಮ್ ಈ ವೃತ್ತಿಗಳಲ್ಲಿ ಸೇವೆ ಮತ್ತೆ ಕಾಳಜಿಗೆ ಹೆಚ್ಚು ಮಹತ್ವ ಇದೆಯಲ್ಲ?
ಅದೇ.
ಮೂಲದಲ್ಲಿ ಅವರ ವೃತ್ತಿ ಜೀವನದ ಹಂತಗಳ ಬಗ್ಗೆನೂ ಒಂದು ಇಂಟ್ರೆಸ್ಟಿಂಗ್ ಮಾಹಿತಿ ಇದೆ. ಯೌವನದಲ್ಲಿ ಗೊಂದಲ, ಆಮೇಲೆ ಸ್ಥಿರತೆ, ಮತ್ತೆ ನಲವತ್ತರ ನಂತರ ಗೌರವ, ಶಾಂತಿ. ಇದು ಅವರ ಲೈಫ್ನ ಒಂದು ನ್ಯಾಚುರಲ್ ಪ್ರೋಗ್ರೆಷನ್ ಥರ ಕಾಣಿಸುತ್ತೆ.
ಹೌದು, ಇದು ಬಹಳಷ್ಟು ಕರ್ಕಾಟಕ ರಾಶಿಯವರ ಜೀವನದಲ್ಲಿ ನಾವು ನೋಡೋ ಒಂದು ಕಾಮನ್ ಪ್ಯಾಟರ್ನ್. ಶುರುನಲ್ಲಿ ನಾನ್ ಯಾರು, ನನ್ನ ದಾರಿ ಯಾವುದು ಅನ್ನೋ ಕನ್ಫ್ಯೂಷನ್ನಲ್ಲಿರ್ತಾರೆ. ಆದ್ರೆ ವಯಸ್ಸು, ಅನುಭವ ಹೆಚ್ಚಾದ ಹಾಗೆ ಅವರ ದಾರಿ ಕ್ಲಿಯರ್ ಆಗ್ತಾ ಹೋಗುತ್ತೆ.
ಈಗ ಸ್ವಲ್ಪ ಸೂಕ್ಷ್ಮ ವಿಷಯಕ್ಕೆ ಬರೋಣ, ಹಣಕಾಸು. ಮೂಲದಲ್ಲಿ ಒಂದು ವಿಚಿತ್ರವಾದ ಮಾತು ಹೇಳಿದ್ದಾರೆ. ಹಣ ನಿಮ್ಮ ಜೀವನದಲ್ಲಿ ಹರಿದು ಬರ್ತದೆ, ಆದರೆ ಉಳಿಯುವುದಿಲ್ಲ. ಯಾಕೆ ಹೀಗೆ?
ಇದರ ಮುಖ್ಯ ಕಾರಣ ಅವರ ತ್ಯಾಗ ಮನೋಭಾವ, ಪೋಷಣೆ ಮಾಡೋ ಗುಣ. ಅವರು ತಮಗಾಗಿ ಖರ್ಚು ಮಾಡೋಕ್ಕಿಂತ ಹೆಚ್ಚಾಗಿ ತಮ್ಮ ಪ್ರೀತಿಪಾತ್ರರಿಗಾಗಿ, ಅದರಲ್ಲೂ ಮುಖ್ಯವಾಗಿ ತಮ್ಮ ಫ್ಯಾಮಿಲಿಗಾಗಿ ಖರ್ಚು ಮಾಡ್ತಾರೆ.
ಓ.
ಮಗುವಿನ ಶಿಕ್ಷಣ, ಪೋಷಕರ ಆರೋಗ್ಯ, ಸಂಗಾತಿಯ ಕನಸುಗಳು, ಇವುಗಳಿಗೆ ಅವರ ಫಸ್ಟ್ ಪ್ರಿಯಾರಿಟಿ. ಇದರಿಂದ ಅವರ ಸೇವಿಂಗ್ಸ್ಗೆ ಪೆಟ್ಟು ಬೀಳುತ್ತೆ.
ಹಾಗಾದ್ರೆ ಪ್ರೀತಿ ಮತ್ತು ಮದುವೆ ವಿಷಯದಲ್ಲೂ ಇದೇ ಒಂದು ಎಮೋಷನಲ್ ಇಂಟೆನ್ಸಿಟಿ ಇರುತ್ತಾ?
ನಿಸ್ಸಂದೇಹವಾಗಿ. ಕರ್ಕಾಟಕ ರಾಶಿಯವರು ಪ್ರೀತಿಸಿದ್ರೆ ತಮ್ಮನ್ನ ಸಂಪೂರ್ಣವಾಗಿ ಅರ್ಪಿಸ್ಕೊಡ್ತಾರೆ. ಅವರ ಪ್ರೀತಿಯಲ್ಲಿ ತಾಯಿಯಂಥ ಕಾಳಜಿ, ಒಂದು ಆಳವಾದ ಭಾವನಾತ್ಮಕ ಬಾಂಧವ್ಯ ಇರುತ್ತೆ.
ಹ್ಮ್.
ಅವರು ತಮ್ಮ ಸಂಗಾತಿಯನ್ನ ತಮ್ಮ ಪ್ರಪಂಚದ ಕೇಂದ್ರವನ್ನಾಗಿ ಮಾಡ್ಕೊಳ್ತಾರೆ.
ಆದರೆ ಇದೇ ಅವರ ಸಂಬಂಧಗಳಲ್ಲಿ ಚಾಲೆಂಜ್ ತರ್ಬೋದಲ್ವಾ? ಮೂಲದಲ್ಲಿ ಅತಿಯಾದ ನಿರೀಕ್ಷೆ ಮತ್ತು ನೋವನ್ನ ಮನಸ್ಸಲ್ಲಿಟ್ಕೊಳ್ಳೋದು ಇವರ ದೊಡ್ಡ ಸಮಸ್ಯೆ ಅಂತ ಹೇಳಿದ್ದಾರೆ.
ಇದು ಸತ್ಯ. ಅವರು ಎಷ್ಟು ಪ್ರೀತಿ ಕೊಡ್ತಾರೋ ಅಷ್ಟೇ ಪ್ರೀತಿಯನ್ನ ವಾಪಸ್ ಬಯಸ್ತಾರೆ. ಅದು ಸಿಗದೇ ಇದ್ದಾಗ ಅವ್ರಿಗೆ ತುಂಬಾ ನೋವಾಗತ್ತೆ. ಆದ್ರೆ ಆ ನೋವನ್ನ ಹೊರಗೆ ಹೇಳ್ಕೊಳ್ಳಲ್ಲ.
ಓ, ಹಾಗೆ.
ಮನಸ್ಸಲ್ಲೇ ಇಟ್ಕೊಂಡು ಕೊರಗ್ತಾರೆ. ನನ್ನ ಪ್ರೀತಿ ಅವರಿಗೆ ಅರ್ಥ ಆಗ್ತಿಲ್ಲ ಅನ್ನೋ ಭಾವನೆ ಅವರನ್ನ ಕಾಡತ್ತೆ. ಇದು ಸಂಬಂಧಗಳಲ್ಲಿ ಬಿರುಕು ತರಬಹುದು.
ಹಾಗಾದರೆ ಒಂದು ಯಶಸ್ವಿ ದಾಂಪತ್ಯಕ್ಕೆ ಅವ್ರಿಗೆ ಬೇಕಾಗಿರೋದೇನು?
ಅವರ ಮದುವೆ ಸಾಮಾನ್ಯವಾಗಿ ಸ್ವಲ್ಪ ತಡವಾದ್ರೂ ಸ್ಟೇಬಲ್ ಆಗಿರುತ್ತೆ. ಅವರಿಗೆ ಸಂಗಾತಿಯಿಂದ ಬೇಕಿರೋದು ದುಬಾರಿ ಗಿಫ್ಟ್ಗಳಲ್ಲ, ಬದಲಿಗೆ ಭಾವನಾತ್ಮಕ ಭದ್ರತೆ, ಸಪೋರ್ಟ್. ನಾನು ನಿನ್ನ ಜೊತೆಗಿದ್ದೀನಿ ಅನ್ನೋ ಒಂದು ಮಾತು, ಅದು ಅವರಿಗೆ ಸಾವಿರ ಆನೆಗಳ ಬಲ ಕೊಡುತ್ತೆ.
ಇಷ್ಟೆಲ್ಲ ಭಾವನಾತ್ಮಕ ಏರಿಳಿತಗಳ ಮಧ್ಯೆ ಅವರ ಆರೋಗ್ಯದ ಮೇಲೆ ಎಲಾಂಟಿ ಪರಿಣಾಮ ಬೀರುತ್ತೆ? ಮನಸ್ಸಿಗೂ ದೇಹಕ್ಕೂ ನೇರ ಸಂಬಂಧ ಇದೆ ಅಂತ ಮೂಲ ಹೇಳುತ್ತೆ.
ಖಂಡಿತ. ಅವರ ಆರೋಗ್ಯದ ಸ್ವಿಚ್ ಅವರ ಮನಸ್ಸಿನ ಕೈಯಲ್ಲಿದೆ. ಮಾನಸಿಕ ಒತ್ತಡ ಜಾಸ್ತಿಯಾದಾಗ ಹೊಟ್ಟೆಗೆ ಸಂಬಂಧಪಟ್ಟ ಸಮಸ್ಯೆಗಳು, ಅಜೀರ್ಣ, ನಿದ್ರಾಹೀನತೆ ಮತ್ತೆ ಆತಂಕ ಅಂದ್ರೆ ಎಂಗ್ಸೈಟಿ ಇದೆಲ್ಲ ಕಾಮನ್ ಆಗಿ ಕಾಡುತ್ತೆ.
ಹೊಟ್ಟೆ ಅವರ ಮನಸ್ಸಿನ ಕನ್ನಡಿ ಇದ್ದಾಗೆ.
ನಿಖರವಾಗಿ.
ಇದಕ್ಕೆ ಪರಿಹಾರವಾಗಿ ಚಂದ್ರ ನಮಸ್ಕಾರ, ಧ್ಯಾನ ಮತ್ತೆ ನೀರಿನ ಹತ್ರ ಸಮಯ ಕಳೆಯೋದನ್ನ ಹೇಳಿದ್ದಾರೆ. ಇವೆಲ್ಲವೂ ಅವರ ಅಧಿಪತಿ ಚಂದ್ರನಿಗೆ ಸಂಬಂಧಪಟ್ಟ ಪರಿಹಾರಗಳಾಗೆ ಕಾಣಿಸುತ್ತೆ.
ಹೌದು, ನೀರು ಚಂದ್ರನ ತತ್ವವನ್ನ ಪ್ರತಿನಿಧಿಸುತ್ತೆ. ಹಾಗಾಗಿ ನದಿ, ಸಮುದ್ರ ಅಥವಾ ಸರೋವರದ ಹತ್ತಿರ ಸಮಯ ಕಳೆದ್ರೆ ಅವರ ಮನಸ್ಸು ನ್ಯಾಚುರಲ್ ಆಗಿ ಶಾಂತವಾಗುತ್ತೆ. ಮತ್ತೆ ಸೋಮವಾರ ಮತ್ತು ಗುರುವಾರ ಇವರಿಗೆ ಶುಭ ದಿನಗಳು.
ಓಕೆ, ಚರ್ಚೆಯ ಕೊನೆಯ ಭಾಗಕ್ಕೆ ಬಂದಿದ್ದೇವೆ. ಈ ಎಲ್ಲ ಸವಾಲುಗಳನ್ನ ಎದುರಿಸಿ ಲೈಫ್ನಲ್ಲಿ ಬ್ಯಾಲೆನ್ಸ್ ಕಂಡುಕೊಳ್ಳೋಕೆ ಮೂಲದಲ್ಲಿ ಕೆಲವು ಶಕ್ತಿಶಾಲಿ ಪರಿಹಾರಗಳನ್ನ ಕೊಟ್ಟಿದ್ದಾರೆ. ಅವುಗಳ ಬಗ್ಗೆ ಸ್ವಲ್ಪ ವಿವರಿಸಬಹುದಾ?
ಖಂಡಿತ. ಈ ಪರಿಹಾರಗಳು ನೇರವಾಗಿ ಅವರ ಅಧಿಪತಿ ಗ್ರಹವಾದ ಚಂದ್ರನನ್ನ ಬಲಪಡಿಸೋ ಗುರಿ ಹೊಂದಿವೆ. ಮೊದಲನೇದು, ಸೋಮವಾರದ ದಿನ ಶಿವನಿಗೆ ಹಾಲು ಅರ್ಪಿಸೋದು. ಶಿವ ಚಂದ್ರನನ್ನ ತನ್ನ ಶಿರದ ಮೇಲೆ ಧರಿಸಿದ್ದಾನೆ. ಹಾಗಾಗಿ ಈ ಪೂಜೆ ಚಂದ್ರನ ಅನುಗ್ರಹವನ್ನ ನೇರವಾಗಿ ತರುತ್ತೆ.
ಎರಡನೆಯದು, ಓಂ ಸೋಮಾಯ ನಮಃ ಅನ್ನೋ ಮಂತ್ರವನ್ನ ಈ ನೂರ ಎಂಟು ಬಾರಿ ಜಪಿಸೋದು. ಇದು ಮೈಂಡ್ ಫ್ರೀಕ್ವೆನ್ಸಿಯನ್ನ ಪಾಸಿಟಿವ್ ಆಗಿ ಬದಲಾಯಿಸೋಕೆ ಹೆಲ್ಪ್ ಮಾಡುತ್ತೆ.
ಹೌದು. ಮತ್ತು ಮೂರನೇದಾಗಿ ಬಡವರಿಗೆ ಹಾಲು ಅಥವಾ ಅನ್ನ ದಾನ ಮಾಡೋದು. ಕರ್ಕಾಟಕ ರಾಶಿ ಪೋಷಣೆಯ ಸಂಕೇತ. ದಾನ ಮಾಡೋದ್ರಿಂದ ಅವರ ಈ ಪೋಷಣೆಯ ಗುಣಕ್ಕೆ ಶಕ್ತಿ ಬರುತ್ತೆ.
ಹ್ಮ್
ಆದ್ರೆ ಎಲ್ಲಕ್ಕಿಂತ ಮುಖ್ಯವಾದ ಪರಿಹಾರ ಅಂದ್ರೆ ತಾಯಿಯನ್ನ ಸಂತೋಷವಾಗಿಡೋದು. ಜ್ಯೋತಿಷ್ಯದಲ್ಲಿ ಚಂದ್ರ ತಾಯಿಯ ಕಾರಕ. ತಾಯಿಯ ಆಶೀರ್ವಾದಕ್ಕಿಂತ ದೊಡ್ಡ ಶಕ್ತಿ ಕರ್ಕಾಟಕ ರಾಶಿಯವರಿಗೆ ಮತ್ತೊಂದಿಲ್ಲ.
ಈ ಎಲ್ಲ ಪರಿಹಾರಗಳಿಂದ ಮನಸ್ಸಿಗೆ ಶಾಂತಿ, ಆರ್ಥಿಕ ಸ್ಥಿರತೆ ಮತ್ತೆ ಜೀವನದಲ್ಲಿ ಒಂದು ಸಮತೋಲನ ಸಿಗುತ್ತೆ ಅಂತ ಹೇಳಿದ್ದಾರೆ.
ನಮ್ಮ ಇವತ್ತಿನ ಈ ಚರ್ಚೆಯ ಸಾರಾಂಶ ನೋಡೋದಾದ್ರೆ, ಕರ್ಕಾಟಕ ರಾಶಿಯವರನ್ನ ಭಾವನೆಗಳ ದೇವತೆ ಅಂತ ತುಂಬಾ ಸುಂದರವಾಗಿ ಹೇಳಿದ್ದಾರೆ.
ಹೌದು, ಮೂಲದಲ್ಲಿ ಬರೋ ಒಂದು ಸಾಲು ಅವರ ವ್ಯಕ್ತಿತ್ವವನ್ನ ಅದ್ಭುತವಾಗಿ ಹಿಡಿದಿಡುತ್ತೆ. ನಿಮ್ಮ ಕಣ್ಣೀರು ದೌರ್ಬಲ್ಯವಲ್ಲ, ಅದು ಶಕ್ತಿಯ ಸಂಕೇತ. ನಿಮ್ಮ ಮೌನವು ದೂರವಲ್ಲ, ಅದು ಪ್ರಾರ್ಥನೆಯ ಸ್ವರೂಪ.
ವಾವ್!
ಅವರ ಜೀವನ ನಿಧಾನವಾಗಿ ಸಾಗಬಹುದು, ಆದರೆ ಅದು ಬಹಳ ಆಳವಾದ ಅರ್ಥವನ್ನ ಹೊಂದಿರುತ್ತೆ.
ಹಾಗಾದ್ರೆ ಈ ಚರ್ಚೆಯ ಕೊನೆಯಲ್ಲಿ ನಮ್ಮ ಕೇಳುಗರಿಗೆ ಒಂದು ಚಿಂತನೆಗೆ ಹಚ್ಚುವ ಪ್ರಶ್ನೆಯನ್ನ ಬಿಟ್ಟೋಗೋಣ.
ಖಂಡಿತ.
ಈ ಮೂಲದಲ್ಲಿ ವಿವರಿಸಿದ ಹಾಗೆ ಕರ್ಕಾಟಕ ರಾಶಿಯವರ ಭಾವನಾತ್ಮಕ ಆಳ ಮತ್ತು ಕಾಳಜಿಯೇ ಅವರ ದೊಡ್ಡ ಶಕ್ತಿ. ಆದರೆ ಈ ಆಧುನಿಕ ಫಾಸ್ಟ್ ಜಗತ್ತಿನಲ್ಲಿ ಭಾವನೆಗಳನ್ನ ಹೆಚ್ಚಾಗಿ ಒಂದು ವೀಕ್ನೆಸ್ ಅಂತ ನೋಡಲಾಗತ್ತೆ. ಹಾಗಾದ್ರೆ ಈ ಭಾವನಾತ್ಮಕ ಸೂಕ್ಷ್ಮತೆಯನ್ನೇ ಒಂದು ವಿಶಿಷ್ಟವಾದ ನಾಯಕತ್ವದ ಗುಣವಾಗಿ ಹೇಗೆ ಬದಲಾಯಿಸಿಕೊಳ್ಳಬಹುದು? ತಮ್ಮ ಸುತ್ತಲಿರುವವರನ್ನ ಕೇವಲ ತರ್ಕದಿಂದಲ್ಲ, ಬದಲಾಗಿ ಸಹಾನುಭೂತಿಯಿಂದ ಮುನ್ನಡೆಸುವ ಶಕ್ತಿಯಾಗಿ ಇದನ್ನ ಹೇಗೆ ಬಳಸಬಹುದು? ಈ ಬಗ್ಗೆ ಚಿಂತಿಸಿ.